ಆಚೆ ಬರ್ತಾರೆ, ಆಚೆ ಬರ್ತಾರೆ.
ಛತ್ರಿ ಬಂತು ಬಂತು.
ಆರಾಮಾಗಿರೋಣ. ಹಾಂ, ಏನು ಕೇಳೋಣ ಈಗ?
ಸರ್, ಭೇಟಿ ಮಾಡಿ.
ಅಲ್ಲ,
ಮಳೆ ಮಳೆ ಛತ್ರಿ ಈ ಕಡೆ ಇಟ್ಕೊಳ್ಳಿ
ಹೋಗ ನೀನು ಹೋಗ.
ಸರ್. ಭೇಟಿ ಮಾಡಿ.
ಅಲ್ಲ, ಮೊನ್ನೆ ನೋಡಿ ಮಳೆ ತುಂಬ ಬರ್ತಾಯಿದೆ. ಮೊನ್ನೆನೂ ಮಳೆ ಬರ್ತಾಯಿತ್ತು. ನಾ ಮೊನ್ನೆ ಕೂಡ ನಮ್ಮ ಏನು ಆರಾಮಾಗಿ ತೊಗೊಳ್ಳಿ ಅಂತ ಹೇಳಿದ್ದೆ. ಯಾಕೆ ಹೇಳಿದೆ ಅಂದರೆ, ನೀವು ನೋಡ್ಬೋದು MG ರೋಡಲ್ಲಿ ಓಡ್ ಬಂದು ಡೋರ್ ಒಡೆದು ಕರೆಕ್ಟಾಗಿ ಗಾಡಿ ವೀಲ್ ಹತ್ರ ತಲೆ ಬಿತ್ತು.
ವೆಹಿಕಲ್
ಯಾರಿಗೆ? ಪವರ್ TV ಅವ್ರಿಗೆ. ಇದನ್ನು ನೋಡಿರ್ತೀವಿ ನಾವು. ನೋಡಿದಾಗ ಆ ಥರ ಅನಾಹುತಗಳು ಯಾಕೆ ಆಗಬೇಕು, ಆರಾಮಾಗಿ ತೊಗೊಳ್ಳಿ ಅಂತ ಹೇಳಿದೆ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಅದು ಮುಗೀತು. ಇವಾಗ ಹೇಳಿ.
ಸರ್, ಭೇಟಿ ಮಾಡಿದ್ವಿ ಸರ್, ಹೇಗಿದ್ದಾರೆ?
ಮೊನ್ನೆ ಬುಧವಾರ ಬಂದಾಗ, ಸಾರಿ ಮಂಗಳವಾರ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ಎಲ್ಲರೂ ಸುಮಾರು ಒಂದು ನಮ್ಮ ಸ್ನೇಹಿತರು ತುಂಬ ಹತ್ರದವರು, ಅವರ ಮೊದಲನೇ ಚಿತ್ರ ಮಾಡಿದಂಥ ರಾಮಮೂರ್ತಿ ಅವರೆಲ್ಲ ಬರಬೇಕಾಗಿತ್ತು. ಅದಕ್ಕೆ ನಾನೇ ಆ ವಿಷಯ ತಿಳ್ಕೊಂಡು ವಾಪಸ್ ಹೊರಟುಬಿಟ್ಟೆ. ಬೇಡ, ಯಾಕೆಂದರೆ ತಿರ್ಗಾ ಮತ್ತೆ ಎಂಟ್ರಿ ಸಿಗೋದಿಲ್ಲ ಯಾರಿಗೂ ಈ ವಾರ ಅಂತ. ಇವತ್ತು ಭೇಟಿ ಮಾಡಿದ್ವಿ, ಆರಾಮಾಗಿದ್ದಾರೆ. ಬುಕ್ಸು ಗಿಕ್ಸು ಓದ್ಕೊಂಡು ಸ್ವಲ್ಪ ಕೂಲಾಗಿ ಕಾಮಾಗಿ ದರ್ಶನ್ ಅವರು ಇದ್ದಾರೆ. ನಮಗೆ ನೋಡಿ ನಮಗೂ ಒಂದು ಸ್ವಲ್ಪ ನೆಮ್ಮದಿ ಸಿಕ್ತು. ಯಾಕೆಂದರೆ ಮೆಜೆಸ್ಟಿಕ್ ಸಿನಿಮಾ ಮೊದಲನೇ ಸಿನಿಮಾಯಿಂದ ನನ್ನ ಜೊತೆಯಲ್ಲಿರೋನು, ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿರೋನು, ತುಂಬ ಆತ್ಮೀಯತೆಯಿಂದ ದರ್ಶನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಒಬ್ಬ ಬ್ರದರಾಗಿ ನಾನು ಬಂದು ಇವತ್ತು ನೋಡ್ಕೊಂಡು
ಸರ್, ಆರೋಗ್ಯ ಏನೋ ಜ್ವರ ಬಂದಿತ್ತು ಅಂತೇಳಿ ಹೇಳಿದ್ರು ಹಾಸ್ಪಿಟಲ್.
ಏನಿಲ್ಲ ಏನಿಲ್ಲ, ಆರಾಮಾಗಿದ್ದಾರೆ. ಅದಕ್ಕೆಲ್ಲ ಇಲ್ಲಿ ಒಳಗಡೆ ತುಂಬ ಅದಕ್ಕೆಲ್ಲ ಡಾಕ್ಟ್ರ್ ಗೀಕ್ಟ್ರ್ ವ್ಯವಸ್ಥೆ ಇರುತ್ತೆ. ನಾವು ಅಂದ್ಕೊಂಡಷ್ಟು ಏನೇನೋ ಇರೋದಿಲ್ಲ. ಅವ್ರಿಗೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದ್ರ ಪ್ರಕಾರ ಏನು ಮಾಡ್ಬೇಕು ಅದನ್ನು ಮಾಡ್ತಾರೆ.
ಸರ್, ಕಳೆದ ಬಾರಿ ಇದು ಈ ಒಂದು ಇನ್ಸಿಡೆಂಟ್ ಆಗಕ್ಕೆ ಮುಂಚೆ ಯಾವಾಗ ಭೇಟಿ ಮಾಡಿದ್ರಿ, ಏನು ಮಾತಾಡಿದ್ರಿ ಅಂತ?
ಅದರಲ್ಲಿ ಯಾಕೆ ಇವಾಗ ಈಗ ಅವ್ರು ಒಳಗಿದ್ದಾರೆ, ಅವರು ಸ್ವಲ್ಪ ಕೂಲಾಗಿ ಸ್ವಲ್ಪ ಎಲ್ಲನೂ ಕಾನೂನಲ್ಲಿ ಏನೇನಿದೆ ವ್ಯವಸ್ಥೆಗಳನ್ನ ನೋಡಿಕೊಂಡು ರೆಡಿ ಮಾಡ್ಕೊಂಡು ಅಷ್ಟೆ.
ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್? ಅಭಿಮಾನಿಗಳಿಗೆ
ಏನಮ್ಮ, ಅಭಿಮಾನಿಗಳು ಸಮಾಧಾನವಾಗಿರ್ಬೇಕಷ್ಟೆ, ಬೇರೆ ಏನಿಲ್ಲ.
ಅಭಿಮಾನಿಗಳಿಗೆ ಏನು ಹೇಳಕ್ಕೆ?
ಅವ್ರು ಎಷ್ಟು ಸಮಾಧಾನವಾಗಿ, ಅಭಿಮಾನಿಗಳು ಸಮಾಧಾನವಾಗಿ ಆರಾಮಾಗಿದ್ದರೆ ದರ್ಶನ್ ಅವರು ಕೂಡ ಒಳಗೆ ಸ್ವಲ್ಪ ಕೂಲಾಗಿರ್ತಾರೆ. ಇಲ್ಲಾಂದರೆ ಎಲ್ರಿಗೂ ಟೆನ್ಷನ್. ಅದಾಗೋದು ಬೇಡ. ಅಭಿಮಾನಿಗಳು ಆರಾಮಾಗಿರಿ, ದರ್ಶನ್ ಅವರು ಆರಾಮಾಗಿದ್ದಾರೆ.
ಇಂಡಸ್ಟ್ರಿ ಬಗ್ಗೆ ಏನಾದ್ರು ಮಾತಾಡಿ.
ಇಂಡಸ್ಟ್ರಿ ಬಗ್ಗೆ ಈಗಿಲ್ಲ, ನಮ್ಮದು ಇದೆಲ್ಲ ಇದೆ, OTT ಆರಂಭ ಎಲ್ಲ ಇದೆ. ಅದು ಚೀಫ್ ಮಿನಿಸ್ಟರ್ ತನಕ ಹೋಗಿದೆ. ಈ ಆಗಸ್ಟ್ 15 ಒಳಗೆ ಏನಾದರೂ ಒಂದು ಬರಬೇಕು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಅಂತ ನನ್ನ ಆಸೆ. ಎಲ್ರಿಗೂ ಅಷ್ಟೇ. ಯಾಕೆಂದರೆ ನಮ್ಮ ಸಿನಿಮಾ ಇಂಡಸ್ಟ್ರಿ ಒಂದು ಸ್ವಲ್ಪ ಏನು ಪೊಸಿಷನ್ ಎಲ್ರಿಗೂ ಗೊತ್ತಿದೆ.
ಬನ್ನಿ ಸೈಡ್ ಕಡೆ ಬಂದ್ಬಿಡಿ.
ಆದಷ್ಟು ಬೇಗ ಒಂದು OTT ನಾವು ಶುರು ಮಾಡ್ತೀವಿ.
ಹೇಗೆ
ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು.
ಇಲ್ಲ ಸರ್, ಇಲ್ಲ ಸರ್.
ಏ ತಗೋಪ ತಗೋಪ.
ಬನ್ನಿ.
ಏ ಇವ್ರದ್ದೇನೆ ಕೊಂಡೋಗ ಪ್ರೇರಣ ಭೇಟಿ ಮಾಡಿದಾರಾ?
ಅಣ್ಣ ಭೇಟಿ ಮಾಡಿದ್ದೆ, ಆರಾಮಾಗವ್ರೆ,
ಹಾಂ ಹಾಂ, ಹೆಂಗಿದ್ದಾರೆ ಸರ್? ಹೆಂಗಿದ್ದಾರೆ
ಪುಸ್ತಕಗಳೆಲ್ಲ ಓದ್ತವ್ರೆ, ಚೆನ್ನಾಗಿದ್ದಾರೆ.
ಸರ್ ದಿನಚರಿ?
ಅವೆಲ್ಲ ನಾವು ಮಾತಾಡೋಕ್ಕೆ ಹೋಗಲಿಲ್ಲ,
ಹಾಂ, ಇಂಡಸ್ಟ್ರಿ ಬಗ್ಗೆ ಹೇಳಿದ್ರಾ?
ಎಲ್ಲವೂ ಕೇಳಿದ್ರು, ಬೇಗ ಹೊರಗಡೆ ಬರ್ತೀನಿ ಅಂತ ಅಷ್ಟೇ ಹೇಳಿದ್ರು.